ಸುಂದರವಾದ ಲೆಹೆಂಗಾ. ಮೇಘ ಮತ್ತೆ ಖುಷಿ ಇಬ್ರು ಶಾಪಿಂಗ್ ಮಾಲ್ಗೆ ಹೋಗ್ತಾರೆ. ಅಲ್ಲಿ ಡಮ್ಮಿ ಮೇಲೆ ಹಾಕಿರುವ ಸುಂದರವಾದ ಲೆಹೆಂಗಾ ನೋಡಿ ಇಬ್ಬರಿಗೂ ಇಷ್ಟ ಆಗತ್ತೆ. ಇಬ್ಬರಿಗೂ ಒಂದೇ ಲೆಹೆಂಗಾ ಇಷ್ಟ ಆಗ್ಬಿಡುತ್ತೆ. ಅಣ್ಣ, ಆ ಪಿಂಕ್ ಲೆಹೆಂಗಾ ಇದೆ ಅಲ್ವಾ, ಅದನ್ ತೆಗೆದುಕೊಡ್ತೀರಾ? ಅಷ್ಟರಲ್ಲಿ ಖುಷಿ ಕೂಡ ಕೌಂಟರ್ಗೆ ಬಂದು ಹೀಗಂತಾಳೆ, ಅಣ್ಣ, ಅಲ್ಲಿ ಲೆಹೆಂಗಾ ಇದೆ ಅಲ್ವಾ, ಪಿಂಕ್ ಕಲರು, ಎಷ್ಟು?
ಮೇಡಮ್, ಇದು ಒಂದೇ ಪೀಸ್ ಇರೋದು. ಅದನ್ನ ಈ ಮೇಡಮ್ ತೆಗಿಲಿಕ್ಕೆ ಹೇಳಿದ್ರು.
ಅಂಗಡಿಯವನು ಆ ಲೆಹೆಂಗಾ ಎತ್ಕೊಂಡ್ ಬಂದಿದ ತಕ್ಷಣ ಖುಷಿ ಅದನ್ನ ಅಷ್ಟರಲ್ಲೇ ಕೈಯಲ್ಲಿ ತಗೊಂಡ್ಬಿಡ್ತಾಳೆ. ತುಂಬಾ ಸುಂದರವಾದ ಲೆಹೆಂಗಾ ಇದು. ಎಷ್ಟೋ ಲೆಹೆಂಗಾ ನೋಡ್ಬಿಟ್ಟಿದೀನಿ, ಆದ್ರೆ ಈ ತರ ಲೆಹೆಂಗಿ ನೋಡೇ ಇಲ್ಲ ನಾನು. ಈ ಡ್ರೆಸ್ಸಿನ ಕಲರ್ ಕೊಂಬೋ ತುಂಬಾ ಚೆನ್ನಾಗಿದೆ. ಅಣ್ಣ, ಇದನ್ನ ಬೇಗ ಪ್ಯಾಕ್ ಮಾಡ್ಬಿಡಿ. ಓ ಹಲೋ ಮೇಡಮ್, ಫಸ್ಟ್ ಅದನ್ನ ಎತ್ಕೊಂಬರಕ್ ಹೇಳಿದ್ದು ನಾನು, ನೀವೆತ್ಕೊಂಡಿದ್ದೀರಾ? ಹಲೋ, ಫಸ್ಟ್ ಯಾರು ಫೈನಲ್ ಮಾಡ್ತಾರೋ ಅವ್ರದೇ ಇದು, ನೀವಿನ್ನ ಫೈನಲ್ ಕೂಡ ಮಾಡಿಲ್ಲ. ಅವರಿಬ್ರು ಜಗಳ ಮಾಡಕ್ ಶುರು ಮಾಡ್ಬಿಡ್ತಾರೆ. ಅವ್ರು ಈ ತರ ಮಾತಾಡ್ತಿರೋದನ್ನ ನೋಡಿ ಅಂಗಡಿ ಅವನು ಇಬ್ರು ಮುಖನ ನೋಡ್ಕೊಂಡ್ ನಿಂತ್ಕೊಂಡ್ಬಿಡ್ತಾನೆ. ಅಷ್ಟ್ರಲ್ಲೇ ಅವ್ರಿಬ್ರಿಗೂ ಪರಿಚಯ ಇರುವ ಜೀನಾ ಎಂಬುವ ಹುಡುಗಿ ಅಲ್ಲಿಗೆ ಬರ್ತಾಳೆ. ಇಬ್ರು ಜಗಳ ಮಾಡ್ತಿರೋದನ್ನ ನೋಡಿ ಹೇಳ್ತಾಳೆ, ಒಂದ್ ಲೆಹೆಂಗಾಗೋಸ್ಕರ ಚಿಕ್ಕ ಮಕ್ಕಳ ತರ ಜಗಳ ಮಾಡ್ತಿದ್ದೀರಾ ನೀವು? ಒಂದ್ ಕೆಲ್ಸ ಮಾಡಿ, ಇಬ್ರು ಅರ್ಧ ಅರ್ಧ ದುಡ್ಡನ್ನ ಕೊಟ್ಟು ಈ ಲೆಹೆಂಗಾನ ಇಬ್ರು ಪರ್ಚೇಸ್ ಮಾಡಿ. ಅರೆ, ಅದೇಂಗ್ ಸಾಧ್ಯ? ನಮ್ಮಿಬ್ಬರಿಗೂ ಒಬ್ರೊಬ್ರು ಪರಿಚಯನೇ ಇಲ್ಲ. ಆದ್ರೆ ನನಗ್ ಗೊತ್ತಲ್ವಾ, ಮೇಘ ಇವಳು ಖುಷಿ, ಖುಷಿ ಇವಳು ಮೇಘ. ಈಗ ಪರಿಚಯ ಎಲ್ಲ ನಡೀತಲ್ವಾ? ಮೇಘ ಮತ್ತೆ ಖುಷಿ ಇಬ್ರು ಒಬ್ರ ಜೊತೆ ಒಬ್ರು ಮಾತಾಡ್ತಾರೆ, ಮತ್ತೆ ಇಬ್ರು ಅವ್ರವ್ರ ನಂಬರ್ನ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಅವಳು ಸರಿಯಾಗಿ ಹೇಳಿದ್ಲು, ಆಫ್ಟರ್ ಆಲ್ ಒಂದು ಲೆಹೆಂಗಾನೇ ಅಲ್ವಾ? ಅವರಿಬ್ರು ನಗ್ತಾ ನಗ್ತಾ ಮನೆಗೆ ಬಂದ್ಬಿಡ್ತಾರೆ. ಸಾಯಂಕಾಲ ಆಗುತ್ತೆ. ಮೇಘ ಗಂಡ ಹತ್ರ ನಡೆದ ಎಲ್ಲಾ ವಿಷಯನೂ ಹೇಳ್ತಾಳೆ, ಮತ್ತೆ ವಾಟ್ಸಪ್ ಅಲ್ಲಿ ಖುಷಿಯನ್ನ ಫೋಟೋ ಕೂಡ ತೋರಿಸ್ತಾಳೆ. ಆ ಫೋಟೋ ನೋಡಿದ ತಕ್ಷಣ ಮೋಹಿತಿನ ಮುಖನೇ ಚಿಕ್ಕದಾಗ್ಬಿಡುತ್ತೆ. ಮತ್ತೆ ಅವನು ಭಯ ಪಡ್ತಾ ಹೀಗಂತಾನೆ,
ಏನೇ, ಒಂದು ಲೆಹಂಗಾಕ್ಕೋಸ್ಕರ ಇವಳತ್ರ ನೀನು ಫ್ರೆಂಡ್ಶಿಪ್ ಮಾಡ್ಕೊಂಡ್ಯಾ? ಸರಿ ಬಿಡು, ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಊಟಕ್ಕೇನಾದ್ರೂ ಇದ್ಯಾ?
ಹಾ, ಬಿಸಿ ಬಿಸಿ ಈಗ್ಲೇ ತರ್ತೀನಿ, ನೀವೋಗಿ ಮುಖ ಕೈಕಾಲ್ ತೊಳ್ಕೊಂಬನ್ನಿ. ಮೇಘ ಕಿಚನ್ ಒಳಗಡೆ ಹೋಗ್ಬಿಡ್ತಾಳೆ. ಮತ್ತೆ ಮೋಹಿತ್ ಹೀಗಂತ ಅನ್ಕೋತಾನೆ,
ಏನ್ ದೇವ್ರೇ ಇದು, ನನ್ನ ಕೊಲ್ಲೋ ಏನು ಪ್ಲಾನ? ಇಡೀ ಪ್ರಪಂಚದಲ್ಲಿ ನನ್ನ ಮೊದಲನೇ ಹೆಂಡ್ತಿನೇ ಸಿಕ್ಕಿದ್ದ ಇವಳಿಗೆ.
ಹೀಗೆ ದಿನ ಕಳೆಯುತ್ತೆ. ಆದ್ರೆ ಒಬ್ರಿಗೊಬ್ರು ಅವರು ಸವತಿಗಳು ಅಂತ ಗೊತ್ತಿರಲ್ಲ. ಇಬ್ರು ಪಾಪ ತುಂಬಾನೇ ಕ್ಲೋಸ್ ಆಗ್ಬಿಡ್ತಾರೆ. ತುಂಬಾನೇ ಟೈಮ್ ಸ್ಪೆಂಡ್ ಮಾಡ್ತಾರೆ, ಮೂವಿಗೆ ಹೋಗ್ತಾರೆ, ಮಾಲ್ಗೆ ಹೋಗ್ತಾರೆ. ಈ ತರ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಡ್ತಾರೆ. ಒಂದಿನ ಖುಷಿ ಮತ್ತೆ ಮೋಹಿತ್ ಸಾಯಂಕಾಲ ಪರ್ಸನಲ್ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ. ಆಗ ಖುಷಿ ಮೋಹಿತ್ ಹತ್ರ ಹೀಗಂತಾಳೆ, ರೀ, ನಾಳೆ ನಾವು ಮದ್ವೆಗೆ ಹೋಗ್ಬೇಕು, ನೀವು ಮೇಘ ಮನೆಗ್ ಹೋಗಿ ಪಿಂಕ್ ಲೆಹೆಂಗಾ ತರ್ತೀರಾ? ನನಗೆ ಟೈಮ್ ಇಲ್ಲ, ಹೋಗ್ಲೇಬೇಕು. ಮಾರನೇ ದಿನ ಮೋಹಿತ್ ಕೆಲ್ಸಕ್ಕೆ ಹೋಗ್ಬೇಕಂತ ರೆಡಿಯಾಗಿರುವಾಗ ಖುಷಿ ಹೀಗಂತಾಳೆ, ರೀ, ಜ್ಞಾಪಕ ಇದೆ ಅಲ್ವಾ ಲೆಹೆಂಗಾ?
ಹಾ ಹಾ, ನೆನಪಿದೆ ನೆನಪಿದೆ.
ಮೋಹಿತ್ ಆಫೀಸ್ಗೆ ಹೋಗ್ತಾನೆ, ಆದ್ರೆ ಮೈಂಡಲ್ಲಿ ಅವನ್ಗೊಂದೇ ವಿಷಯ ಓಡ್ತಾ ಇರುತ್ತೆ.
ಹೇಗಾದ್ರೂ ಮಾಡಿ ಆ ಲೆಹಂಗಾನ ತಕೊಂಡ್ ಕೊಡ್ಬೇಕು, ಇಲ್ಲ ಅಂದ್ರೆ ಈ ಕತೆ ಇಬ್ರಿಗೂ ಗೊತ್ತಾಗೋಗುತ್ತೆ. ಮತ್ ನಂಗಂತೂ ಗೊತ್ತಿಲ್ಲ ಇವರು ಲೆಹಂಗಾನ ಹೇಗೆ ಶೇರ್ ಮಾಡ್ಕೊಳ್ತಾರೋ ಹಾಗೆ ಗಂಡನ್ನು ಶೇರ್ ಮಾಡ್ಕೊಳ್ತಿದ್ದಾರಂದ್ರೆ.
ಸಾಯಂಕಾಲ ಮೋಹಿತ್ ಒಂದು ಮಾಲಲ್ಲಿ ಸುಂದರವಾದ ಒಂದೇ ತರ ಇರುವ ಎರಡು ಲೆಹೆಂಗಾ ಪರ್ಚೇಸ್ ಮಾಡಿ ಒಂದು ಲೆಹೆಂಗಾ ಅವನು ಮೇಘಾಗೆ ಕೊಡ್ತಾನೆ. ಏನ್ರಿ, ಇವತ್ತು ಸಡನ್ ಆಗಿ ಲೆಹೆಂಗಾ ತಂದ್ಬಿಟ್ಟಿದ್ದೀರಾ?
ಹಾ, ನನಗೆ ಇಷ್ಟ ಆಯ್ತು, ಅದಕ್ಕೆ ನಿಂಗೆ ತಂದೆ ನಾನು. ಇನ್ನು ಲೆಹಂಗಾ ಶೇರ್ ಮಾಡ್ಬೇಕಂತಿಲ್ಲ.
ತುಂಬಾ ಸುಂದರವಾಗಿದೆ ರೀ, ನನ್ನ ಪಿಂಕ್ ಲೆಹೆಂಗಾಗಿಂತ ಇದು ಚೆನ್ನಾಗಿದೆ. ಆಮೇಲೆ ಮೋಹಿತ್ ಕತೆ ಕಟ್ಕೊಂಡು ಅಲ್ಲಿಂದ ಬಂದ್ಬಿಡ್ತಾನೆ. ಮತ್ತೆ ಇನ್ನೊಂದ್ ಲೆಹೆಂಗಾ ಎತ್ಕೊಂಡೋಗಿ ಖುಷಿಗೆ ಕೊಡ್ತಾನೆ. ಲೆಹೆಂಗಾ ನೋಡಿ ಖುಷಿ ತುಂಬಾ ಸಂತೋಷ ಪಡ್ತಾಳೆ ಮತ್ತೆ ಸರ್ ಅಂತ ರೆಡಿ ಆಗ್ಬಿಡ್ತಾಳೆ. ವಾವ್, ಸಖತ್ತಾಗಿದೆ ರೀ ಈ ಲೆಹೆಂಗಾ ನೋಡಿ ಮೇಘ ಖಂಡಿತವಾಗ್ಲೂ ನನ್ನ ಕೇಳ್ತಾರೆ. Thank you ಹಬೆ, ಮನ್ಸಲ್ಲೇ ಮೋಹಿತ್ ಈಗಂತ ಅನ್ಕೋತಾನೆ.
ಇಷ್ಟೆಲ್ಲ ಮಾಡಿ ಕೂಡ ಇವರು ದೂರ ಹೋಗೋ ಮಾತೆ ತೆಗಿತಾ ಇಲ್ಲ ಅಲ್ವಾ? ದೇವ್ರೇ, ಇನ್ನೇನ್ ಮಾಡ್ಲಿ?
ಈ ನಡುವೆ ನೋಡ್ತಿದೀನಿ, ನೀವಷ್ಟಕ್ ನೀವೇನೋ ಮಾತಾಡ್ಕೋತಿದ್ದೀರಾ, ನನ್ಗೇನೋ ವಿಚಿತ್ರ ಅನಿಸ್ತಿದೆ.
ಏನೇ ನೀನು? ಹಾ, ಏನ್ ಸಮಸ್ಯೆ ಇಲ್ಲ, ನಡಿ ನಡಿ, ಮದ್ವೆಗ್ ನಡಿ ಈಗ.
ಇಬ್ರು ಮದ್ವೆಗ್ ಹೋಗ್ಬಿಡ್ತಾರೆ. ಮತ್ತೆ ಮಾರನೇ ದಿನ ಮೇಘ ಖುಷಿ ಮನೆಗೆ ಮೀಟ್ ಮಾಡಕ್ ಹೋಗ್ತಾಳೆ. ಅವಳ ರೂಮಲ್ಲಿ ಲೆಹೆಂಗಾ ನೋಡಿ ಅವಳಿಗೆ ತುಂಬಾ ಕನ್ಫ್ಯೂಸ್ ಆಗ್ಬಿಡುತ್ತೆ. ಇದು ಅದೇ ಲೆಹೆಂಗಾ ಅಲ್ವಾ ಮೋಹಿತ್ ನನ್ಗೆ ತಗೊಂಡ್ ಬಂದ್ ಕೊಟ್ಟಿದ್ದು? ಇದು ಇವಳತ್ರ ಹೆಂಗ್ ಬಂತು? ಏ, ಇದು ಈ ಲೆಹೆಂಗಾ? ಹೇ, ಇದು ನೆನ್ನೆ ನನ್ನ ಗಂಡ ನನ್ಗೆ ತಗೊಂಬಂದ್ ಕೊಟ್ಟಿದ್ದು ಡಿಸೈನರ್ ಲೆಹೆಂಗಾ. ಹೆಂಗಿದೆ? ಚೆನ್ನಾಗಿದೆ ಅಲ್ವಾ? ಸೇಮ್ ಇದೇ ತರದ್ ಲೆಹೆಂಗಾ ನೆನ್ನೆನೆ ನನಗ್ ನನ್ ಗಂಡ ತಂದ್ಕೊಟ್ಟ. Wow, what a coincident! ಇದು ಕೋಇನ್ಸಿಡೆಂಟ್ ಅಲ್ಲ, ಆದ್ರೆ ಏನೋ ಗಡಿಬಿಡಿ ಇದ್ದಂಗಿದೆ. ಏನೋ ಗಡಿಬಿಡಿ ಇದೆ ಅಂತ ಖುಷಿಗೆ ಅನ್ಸುತ್ತೆ. ಅದು ನಿಜ ಏನಂತ ತಿಳ್ಕೊಬೇಕಂತ ಮಾರನೇ ದಿನ ಖುಷಿ ಟೆರೆಸ್ ಮೇಲೆ ಡಿನ್ನರ್ ಅರೇಂಜ್ ಮಾಡಿ ಮೇಘನ ಇನ್ವೈಟ್ ಮಾಡ್ತಾಳೆ. ಮತ್ತೆ ಈ ಮಾತನ್ನ ಮೋಹಿತ್ಗೆ ಅವಳು ಹೇಳಲ್ಲ. ಮೇಘ ಮತ್ತೆ ಖುಷಿ ಇಬ್ರು ಒಂದೇ ರೀತಿಯಾದ ಲೆಹೆಂಗಾ ಹಾಕೋತಾರೆ. ಸಾಯಂಕಾಲ ಮೋಹಿತ್ ಮನೆಗ್ ಬಂದ್ ನೋಡ್ತಾನೆ. ಮನೆ ಡೆಕೋರೇಷನ್ ಎಲ್ಲ ನೋಡಿ ಅವನು ಯೋಚನೆ ಮಾಡ್ತಾನೆ.
ಇವತ್ತೇನಾದ್ರೂ ಸ್ಪೆಷಲಾ? ಮತ್ತೀ ಖುಷಿ ಅಂತೂ ನನಗೆ ಏನಾದ್ರೂ ಸರ್ಪ್ರೈಸ್ ಕೊಡ್ತಿರ್ತಾಳೆ.
ಮೋಹಿತ್ ಟೆರೆಸ್ ಮೇಲೆ ಹೋಗ್ತಾನೆ. ತಂದ್ಕೊಟ್ಟಿರುವ ಲೆಹೆಂಗಾ ಹಾಕೊಂಡಿರುವ ಮೇಘನ ನೋಡಿ ಅವನು ಖುಷಿ ಅಂತ ಅನ್ಕೋತಾನೆ.
ಡಾರ್ಲಿಂಗ್, ಈ ಲೆಹಂಗಾ ಹಾಕೋದೇನಗತ್ಯ?
ಮೇಘ ತಿರುಗಿ ನೋಡಿದ ತಕ್ಷಣ ಅವನ್ಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಅಷ್ಟರಲ್ಲೇ ಖುಷಿ ಅಲ್ಲಿಗೆ ಬರ್ತಾಳೆ. ಒಳ್ಳೆ ಕೆಲ್ಸ ಮಾಡಿದ್ಯಾ ಖುಷಿ, ನನ್ನ ಹಸ್ಬೆಂಡ್ನ ಕೂಡ ನೀನು ಇನ್ವೈಟ್ ಮಾಡಿದ್ಯಾ. ಈ ನಡುವೆ ಕೆಲ್ಸದ ಬ್ಯುಸಿಯಲ್ಲಿ ಇವ್ರು ನನ್ಗೆ ಟೈಮೇ ಕೊಡ್ತಿಲ್ಲ. What is my husband? ಏನು?
ನನ್ನ ನೀವು ಕ್ಷಮಿಸ್ಬಿಡಿ,
ನೀವ್ ನನ್ನನ್ನ ಚೀಟ್ ಮಾಡಿದ್ದೀರಾ, ನೀವೀಗ್ ಮಾಡ್ತೀರ ಅನ್ಕೊಂಡಿಲ್ಲ. I hate you.
ನನ್ನ ಮಾತು ಕೇಳ್ತೀರಾ?
ಅವರಿಬ್ರು ಅಲ್ಲಿಂದ ಕೋಪದಿಂದ ಹೋಗ್ಬಿಡ್ತಾರೆ. ಮತ್ತೆ ಅವನು ಟೆರೆಸ್ ಮೇಲೆ ನಿಂತಿರ್ತಾನೆ. ಸಡನ್ ಶಾಕ್ ಇಂದ ಅವನು ಕಾಲ್ ಸ್ಲಿಪ್ ಆಗಿ ಕೆಳಗಡೆ ಬೀಳ್ತಾನೆ. ಮೋಹಿತ್ ಕಿರ್ಚ್ತಾ ಈಗಂತಾನೆ.
ಅಯ್ಯೋ ಕಾಪಾಡಿ ಮೇಘ, ಖುಷಿ, ಅಯ್ಯೋ ಕಾಪಾಡಿ ಕಣ್ರೆ, ಕಾಪಾಡ್ರೆ, ನಾನ್ ಸತ್ತೋಗ್ತೀನಿ. ಇಬ್ರು ಹೆಂಡ್ತಿರಿನಿಟ್ಕೊಂಡು ಕೂಡ ಈ ಸಮಸ್ಯೆನಾ ದೇವ್ರೇ.
ಅವನು ಕಿರ್ಚ್ತಾ ಇರೋದನ್ನ ಕೇಳಿಸ್ಕೊಂಡಿದ ತಕ್ಷಣ ಇಬ್ರು ಓಡ್ ಬರ್ತಾರೆ. ಮೇಘ ಅವಳ ದುಪ್ಪಟ್ಟ ಕೊಡ್ತಾಳೆ ಮತ್ತೆ ಖುಷಿ ಕೈ ಕೊಡ್ತಾಳೆ. ರೀ, ಇದನ್ನ ಹಿಡ್ಕೊಳ್ಳಿ, ನಿಮ್ಮನ್ನ ಹೆಂಗ್ ಹಂಗ್ ಬಿಟ್ಬಿಡ್ತೀನಿ ಅನ್ಕೊಂಡ್ರಿ? ರೀ, ನನ್ ಕೈ ಹಿಡ್ಕೊಳ್ಳಿ, ನೀವ್ ಸಾಯೋದ್ ನನ್ ಕಣ್ಮುಂದೆ ನಾನು ನೋಡಕ್ಕಾಗೋದಿಲ್ಲ. ಇಬ್ರು ಸೇರಿ ಅವನ್ನ ಮೇಲೆ ಎಳಿತಾರೆ ಮತ್ತೆ ಪ್ರಾಣ ಕಾಪಾಡ್ತಾರೆ. ಆಗ ಅವನಂತಾನೆ,
ನೀವಿಬ್ರು ಇಲ್ದೇನೆ ನಾನು ಅರ್ಧಾನೆ, ನನ್ನನ್ನು ನೀವು ಹಂಚ್ಕೊಂಡ್ಬಿಡಿ.
ಇಬ್ರು ನಗ್ತಾ ಮೋಹಿತ್ನ ಹಗ್ ಮಾಡ್ಕೋತಾರೆ.